ಮಧ್ಯಪ್ರದೇಶದ ಭೂಪಾಲ್ ರೈಲ್ವೆ ಸ್ಟೇಷನ್ ಪೊಲೀಸರು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ರೈತರನ್ನ ಬಂಧನ ಮಾಡಿದ್ದನ್ನು ಖಂಡಿಸಿ ರೈತ ಮುಖಂಡ ಪರಶುರಾಮ್ ಎತ್ತಿನಗುಡ್ಡ ಆಕ್ರೋಶ ವ್ಯಕ್ತಪಡಿಸಿದರು. ಈ ರೈತರು ಕಲಘಟಗಿಯಿಂದ ಹೋರಾಟಕ್ಕೆ ತೆರಳಿದ್ರು. ಫೆಬ್ರವರಿ 12 ಸೋಮವಾರ 6 ಗಂಟೆಗೆ ಬಂಧನ ಮಾಡಲಾಗಿದೆ. ರೈತರ ಸಾಲ ಮನ್ನಾ ಹಾಗೂ ವಿವಿಧ ಬೇಡಿಕೆ ಈಡೇರಿಕೆಗೆ ಕಲಘಟಗಿ ತಾಲೂಕಿನ ಹಲವು ರೈತರು ಫೆಬ್ರವರಿ 13ರಂದು ಮಂಗಳವಾರ ದೆಹಲಿಯಲ್ಲಿ ರೈತ ಸಂಘಟನೆ ಒಕ್ಕೂಟದಿಂದ ನಡೆಯುವ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ತೆರಳುವ ಮಾರ್ಗ ಮಧ್ಯದಲ್ಲಿ ರೈತರನ್ನ ಬಂಧಿಸಿದ್ದು ಖಂಡನೀಯ, ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯಿಸಿದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, Dharwad.
ಮಧ್ಯಪ್ರದೇಶದ ಭೋಪಾಲ್ದಲ್ಲಿ ಈ ಒಂದು ಬಂಡವಾಳಂತ ಛತ್ರದಲ್ಲಿ ನಮ್ಗೆ ಹಾಕಿದ್ದಾರೆ. ಇಲ್ಲಿನ ಪೊಲೀಸ್ ವ್ಯವಸ್ಥೆ ನಮಗೆ ಸರಿಯಾದಂತ ಊಟ ಮಾಡಿಲ್ಲ. ಬೆಳಿಗ್ಗೆಲಿಂತ್ರ ಇಲ್ಲಿ ಶುಗರ್ ಪೇಷಂಟು ಮತ್ತು ಮಹಿಳಾ ಮನೆಗಳು ಇಲ್ಲಿ ಇರ್ತಾರೆ, ಊಟ ಇಲ್ಲ. ಇದೆಲ್ಲ ಪೊಲೀಸರು ನಮ್ಮ ಮಜಾ ನೋಡಕತ್ತಾರೆ ಮಾತ್ರ, ಊಟ ಆಗ್ತಾ ಇಲ್ಲ. ಇದಕ್ಕಾಗಿ ನಮ್ಮ ಕರ್ನಾಟಕದ ರೈತ ಬಾಂಧವರು ಅಲ್ಲಿನ ಸರ್ಕಾರ ಈ ಒಂದು ಸರ್ಕಾರಕ್ಕೆ ಮಾತಾಡಿ ನಮಗೆ ಒಂದು ಬಂಧನದಲ್ಲಿ ಇಟ್ಟಿದ್ದಾರೆ. ನಮ್ಮ ಬಂಧನದಿಂದ ಬಿಡಿಸಿ ಇಲ್ಲಿ ಊಟ, ಅನ್ನ, ನೀರುದು ಕೊರತೆ ಇದೆ. ನಾವು ದೇಶಕ್ಕೆ ಅನ್ನ ಬೆಳೆಯೋರು. ಇದು ಒಂದು ನಾವು ನಾಳೆ ಕೇಂದ್ರ ಸರ್ಕಾರದ ವಿರುದ್ಧ MSP guarantee ಕಾನೂನು ಮತ್ತು ಈ ಸಲ ಇಡೀ ದೇಶಾದ್ಯಂತ ತೀವ್ರವಾದ ಬರಗಾಲ ಇರುವುದರ ಕಾರಣದಿಂದ ರೈತರ ಸಂಪೂರ್ಣ ಸಾಲ ಮನ್ನಾ ಮತ್ತು ಸ್ವಾಮಿನಾಥನ ವರದಿ ಅನುಷ್ಠಾನ ಸಲುವಾಗಿ ಇಡೀ ದೇಶದ ರೈತರಿಗೆ ಒಳ್ಳೇದಾಗಬೇಕಂತೇಳಿ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಕ್ಕೆ ಹೋಗುವಂತ ರೈತರಿಗೆ ಇಲ್ಲಿ ಬಲವಂತವಾಗಿ 2 ಗಂಟೆಗೆ ರೈಲ್ವೆಯಿಂದ ಇಳಿಸಿ ಈ ಒಂದು ಛತ್ರಕ್ಕೆ ತಂದು ಹಾಕಿದ್ದಾರೆ. ಈ ಒಂದು ಮಧ್ಯಪ್ರದೇಶದ ಒಂದು ಪೊಲೀಸರ ನಡೆಗೆ ಮತ್ತು ಕೇಂದ್ರ ಸರ್ಕಾರದ ನಡೆಗೆ ಕರ್ನಾಟಕದ ಎಲ್ಲ ರೈತರು ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಬಂದು ಇಲ್ಲಿ ನಮಗೆ ದಿಗ್ಬಂಧನ ಮಾಡಿದ್ದಾರೆ. ನಮ್ಮ ನೇತಾರರು ಕುರುಬೂರು ಶಾಂತಕುಮಾರ್ ಸಾಹೇಬರು ಇವತ್ತು ಚಂಡೀಗಢದಲ್ಲಿ ಕೇಂದ್ರ ಸರ್ಕಾರ ಮಂತ್ರಿಗಳು ಈ ಒಂದು ಮೀಟಿಂಗ್ ಸಂಬಂಧ ಕರೆದಿದ್ದಾರೆ. ಅವರು ಅಲ್ಲಿದ್ದಾರೆ, ನಾವು ಇಲ್ಲಿದ್ದೇವೆ. ಹೀಗಾಗಿ ನಮಗೆ ತುಂಬಾ ತೊಂದರೆ ಆಗಿದೆ. ಈ ಒಂದು ವಿಡಿಯೋ ನೋಡಿ ಕರ್ನಾಟಕದ ರೈತರು ಎಲ್ಲನೂ ತಮ್ಮ ತಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡಿ ಈ ಒಂದು ಕೇಂದ್ರ ಸರ್ಕಾರಕ್ಕೆ ಮತ್ತು ಮಧ್ಯಪ್ರದೇಶ ಸರ್ಕಾರಕ್ಕೆ ಮುಂದಿನ ಲೋಕಸಭಾ ಚುನಾವಣೆಗೆ ರೈತರು ಒಂದು ತಕ್ಕ ಪಾಠ ಕಲಿಸ್ತೇವೆ ಅಂತ ಹೇಳಿ ಈ ಮುಖಾಂತರ ಹೇಳುತ್ತೇವೆ. ನಾನು ಪರಶುರಾಮ ಎತ್ತಿನಗೌಡ, ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಇಲ್ಲ, ಫಸ್ಟ್ ಸರ್, ಬಸ್ ಜೋರಾಗಿ ಮಾತಾಡಿ. ಈಗ ಸ್ಟಾರ್ಟ್ ಸರ್.
कर्नाटक सरकार सर, कर्नाटक से फार्मर लोग हैं, मैं हैं दिल्ली को कल किसान लोग का यात्रा में हमें चल रहे थे। यहाँ मध्य प्रदेश पुलिस ज़बरदस्ती से कल भोपाल स्टेशन पे हमको गिरफ्तार कर ले को ये इसमें बंदी कर लिया है। ये गैर कानूनी का है। ये बंदी करने टाइम में एक पुलिस हमारा एक लेडीज़ को जबरदस्त लेकर को पड़ा के सिर पे गाय गाय हुआ है। भी ಕೆಲವೊಂದು का मोबाइल मिला गया है। हमको बजट से यहाँ ये बंदी खाने में रखो बहुत तकलीफ दे रहे हैं। ये मध्य प्रदेश सरकार का, ये केंद्र सरकार को हमें खंडनीय करते हैं। इसके सामने हमको बहुत जल्दी हमारा लोग यहाँ शुगर पेशेंट हैं, 60-70 एज पे हैं। ये किसान को एक बचाने के लिए, किसान का कर्जा माफ करने के लिए, MSP कानून गारंटी के लिए लेकर के भी स्वामीनाथन वरदी अनुष्ठान करने के हम जा रहे थे। उनका किसान को ऐसा हालत में ये सरकार हमको ये बंदी कराया है। ये जरूर तुरंत उनको निकाल को हमको न्याय या बंदी से छोड़ना बोल को हम यहाँ का सरकार को भी, केंद्र सरकार को भी मांगे करते हैं। मैं परशुराम मित्र धारवाड़ जिले से बात करता हूँ।